ತೀವ್ರ ಕುತೂಹಲ ಕೆರಳಿಸಿದ್ದ ಚಿಕ್ಕಬಳ್ಳಾಪುರ ನಗರಸಭೆ ಸ್ಥಾಯಿ ಸಮಿತಿ ರಚನೆ ಕೊನೆಗೂ ಫೈನಲ್ ಆಗಿದೆ. ರಾಜಕೀಯ ಹಣಾಹಣಿ ಜಿದ್ದಾಜಿದ್ದಿ ಮಧ್ಯೆ ಕೊನೆಗೂ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ರಚನೆಯಾಗಿದೆ. ತೀವ್ರ ಕುತೂಹಲ ಕೆರಳಿಸುವ ಜೊತೆಗೆ ರಾಜಕೀಯ ಹಣಾಹಣಿ ಜಿದ್ದಾಜಿದ್ದಿ ಮಧ್ಯೆ ಕೊನೆಗೂ ಚಿಕ್ಕಬಳ್ಳಾಪುರ ನಗರಸಭೆ ಸ್ಥಾಯಿ ಸಮಿತಿ ರಚನೆಯಾಗಿದೆ. ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಯಾರಾಗಲಿದ್ದಾರೆ ಎಂಬ ಕುತೂಹಲ ತೀವ್ರವಾಗಿದ್ದು, 10ನೇ ವಾರ್ಡಿನ ಸುಬ್ರಹ್ಮಣ್ಯಾಚಾರಿ ಇಲ್ಲವೇ ಭಾರತೀದೇವಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗುವ ಸೂಚನೆಗಳಿವೆ. ಇನ್ನು ಸಮಿತಿಯ ಸದಸ್ಯರಾಗಿ 1ನೇ ವಾರ್ಡಿನ ಎಸ್ ಸುಮಾ, 3ನೇ ವಾರ್ಡಿನ ಶಕೀಲಾ ಬಾನು, 6ನೇ ವಾರ್ಡ್ ರುಕ್ಮಿಣಿ ಟಿವಿ, 7ನೇ ವಾರ್ಡ್ ಸತೀಶ್, 8ನೇ ವಾರ್ಡ್ ದೀಪಾ ಬಿಕೆ, 11ನೇ ವಾರ್ಡ್ ಆರ್ ಮಂಜುಳಮ್ಮ, 26ನೇ ವಾರ್ಡ್ ಸಿಜೆ ಭಾರತೀದೇವಿ, 28ನೇ ವಾರ್ಡ್ ಎನ್ಎಸ್ ಚಂದ್ರಶೇಖರ್, 29ನೇ ವಾರ್ಡ್ ಸಿ ವೆಂಕಟೇಶ, 31ನೇ ವಾರ್ಡ್ ಜಿಕೆ ಜಯಲಕ್ಷ್ಮಿ ಸೇರಿ ಒಟ್ಟು 11 ಮಂದಿ ಸದಸ್ಯರನ್ನು ಸ್ಥಾಯಿ ಸಮಿತಿಯ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. Towdanahalli Ramesh, CTV news, Chikkaballapura.